ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹುಬ್ಬಳ್ಳೆಂಬುದು ಕೈಲಾಸ, ಸಿದ್ಧಾರೂಢನೇ ಪರಮೇಶ, ಹುಬ್ಬಳ್ಳೆಂಬುದು ಕಲ್ಯಾಣ, ಸಿದ್ಧಾರೂಢನೇ ಬಸವಣ್ಣ, ಹುಬ್ಬಳ್ಳೆಂಬುದು ಗೋಕರ್ಣ, ಸಿದ್ಧಾರೂಢನೇ ಪರಿಪೂರ್ಣ, ಹುಬ್ಬಳ್ಳೆಂಬುದು ಶ್ರೀಶೈಲ, ಸಿದ್ಧಾರೂಢನೇ ಮಲ್ಲಯ್ಯ ಅಂಥೇಳಿ ಸಿದ್ಧಾರೂಢರನ್ನು ಅಕ್ಕಲಕೋಟೆಯ ಶರಣರು ರೇವಣಸಿದ್ಧ ಮಹಾಸ್ವಾಮಿಗಳು ಸಿದ್ಧಾರೂಢರನ್ನು ಗುಣಗಾನ ಮಾಡಿದರು. ಹುಬ್ಬಳ್ಳಿ ಒಳಗನ ಮಲ್ಲಿಕಾರ್ಜುನ, ಹುಬ್ಬಳ್ಳಿ ಒಳಗನ ಬಸವಣ್ಣ, ಹುಬ್ಬಳ್ಳಿ ಒಳಗನ ಮಹಾಬಳೇಶ್ವರ, ಹುಬ್ಬಳ್ಳಿ ಒಳಗನ ಶಿವಶರಣ ಅಂತ ಹೇಳ್ಕಾರ ಬಹಳ ಸುಂದರವಾಗಿ ಗುಣಗಾನವನ್ನು ಮಾಡಿದರು. ಸಿದ್ಧಾರೂಢರ ಒಂದು ಅವತಾರ ನಮ್ಮೆಲ್ಲರಿಗೂ ಏನು ಬೋಧನೆ ಮಾಡಕತ್ತೈತೆ ಅಂದ್ರೆ, ಯಾವ ಒಬ್ಬ ದೇವರನ್ನು ನೀವು ಹುಡುಕಾಕತ್ತೀರಿ, ಆ ದೇವರು ಸರ್ವವ್ಯಾಪಿ ಇದ್ದಾನ, ಎಲ್ಲ ಕಡೆಗೂ ಆ ದೇವರು ತುಂಬಿದಾನ. ಆ ದೇವರನ್ನು ನೀವು ಒಂದೇ ಭಾಗದೊಳಗೆ ಒಂದೇ ಕ್ಷೇತ್ರದೊಳಗೆ ಹುಡುಕಾಕೆ ಹೋಗಬೇಡ್ರಿ. ಸರ್ವವ್ಯಾಪಿ ಅದಾನ, ನಿಮ್ಮೊಳಗೂ ಅದಾನ, ನಮ್ಮೊಳಗೂ ಅದಾನ, ಜಗತ್ತಿನೊಳಗೆ ತುಂಬಿಬಿಟ್ಟಾನ. ಇದನ್ನು ಮನವರಿಕೆ ಮಾಡಿಕೊಳ್ಳ್ರಿ. ಜಗತ್ತಿನೊಳಗೆ ತುಂಬಿರುವಂತಹ ಆ ಚೈತನ್ಯ, ಆ ದೇವ ಸ್ವರೂಪರನ್ನು ನೀವು ಅದಿರಿ, ನೀವು ಆನಂದ ರೂಪರಿದ್ದೀರಿಪ್ಪ ಅಂತ ಸಿದ್ಧಾರೂಢರು ಭಕ್ತರಿಗೆ ಬೋಧನೆಯನ್ನು ಮಾಡುವುದನ್ನು ಅವರ ಮೂಲ ಉದ್ದೇಶ. ಯಾರಲ್ಲೇನೂ ಭೇದ ಭಾವ ಮಾಡಬೇಡ್ರಿ, ನಿಮ್ಮಷ್ಟಕ್ಕೆ ನೀವು ಹೊಡೆದಾಡಬೇಡ್ರಿ, ಎಲ್ಲರಲ್ಲಿನೂ ದೇವರನ್ನು ಕಾಣರಿ, ದ್ವೇಷವನ್ನು ಮಾಡಬೇಡ್ರಿ, ನಿಂದೆಯನ್ನು ಮಾಡಬೇಡ್ರಿ, ಪುಣ್ಯಕರ್ಮವನ್ನು ಮಾಡ್ರಿ. ಇದನ್ನು ಹೇಳ್ಕೋತ ಬಂದರು ಸಿದ್ಧಾರೂಢರು. ಅವರು ಹೇಳಿದಂಥ ಬೋಧನೆ ಒಳಗೆ ಒಂದು ವಾಕ್ಯವನ್ನಾದರೂ ಸಹಿತ ನಮ್ಮ ಜೀವನದೊಳಗೆ ರೂಢಿಸ್ಕೊಂಡ್ರೆ ನಾವು ಮುಕ್ತರಾಗ್ತೀವಿ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ಹಾಗಾಗಿ ಸಿದ್ಧಾರೂಢರನ್ನು ಜನ ಭಕ್ತರು ಕೊಂಡಾಡಿದರು. ದೇಶದ ಮೂಲೆ ಮೂಲೆಯಿಂದ ಮಹಾತ್ಮರನ್ನು ಮೊದಲು ಮಾಡಿಕೊಂಡು ಸಾಮಾನ್ಯರು, ಶ್ರೀಮಂತರು, ಬಡವರು, ಜ್ಞಾನಿಗಳು, ಅಜ್ಞಾನಿರು ಎಲ್ಲರೂ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಗೆ ಶರಣಾದರು. ಒಂದು ದಿವಸ ಸಿದ್ಧಾರೂಢರು ಹುಬ್ಬಳ್ಳಿ ಒಳಗೆ ಒಬ್ಬರ ಮನೆಗೆ ಭಿನ್ನಾಯಕ್ಕೆ ಹೊಂಟಿದ್ರು. ಆ ಸಮಯದೊಳಗೆ ನವಲಗುಂದದ ಅಜಾತ ನಾಗಲಿಂಗ ಶಿವಯೋಗಿಗಳು ಚಟ್ಟದ ಮೇಲೆ ಅಂದ್ರೆ ಸಿದಿಗೆಯ ಮ್ಯಾಲೆ ಕುಂತ ಬರಾಕತ್ತಿದ್ರು. ಸಿದ್ಧಾರೂಢರನ್ನು ನೋಡಿದ ಕೂಡಲೇ ಆ ಸಿದಿಗೆಯಿಂದ ತಾವು ಕೆಳಗೆ ಜಿಗಿದು ಸಿದಿಗಿ ಕೆಳಗಿಳಿಸಿ ಸಿದ್ಧಾರೂಢರನ್ನು ಅದರೊಳಗೆ ಕುಂಡ್ರಿಸಿ ಮೆರವಣಿಗೆ ಮಾಡಕ್ಕೆ ಹಚ್ಚಿ ನೋಡಿ ಆನಂದಪಟ್ಟಿದ್ರು ಅಂತ ಹೇಳ್ಕಾರ ಬಯಲ ಅತಿಥಿ ಎನ್ನುವಂತಹ ಸಿದ್ಧಾರೂಢರ ಕುರಿತಾದ ಈ ಸುಂದರವಾದಂತಹ ಗ್ರಂಥದಲ್ಲಿ ಲೇಖಕರಾದ ಶಾಂತಲಾ ಯೋಗೀಶ್ ಯಡ್ರಾವಿಯವರು ಬಹಳ ಸುಂದರವಾಗಿ ಹೇಳ್ಕೋತ ಬರ್ತಾರೆ. ಅಂದ್ರೆ ಜಗತ್ತನ ಹೆದರ್ತಿತ್ತು ನಾಗಲಿಂಗ ಶಿವಯೋಗಿಗಳಿಗೆ. ಆದರೆ ನಾಗಲಿಂಗ ಶಿವಯೋಗಿಗಳು ತಾವು ಕುಂಡ್ರುವಂತಹ ಚಟ್ಟದೊಳಗೆ ಸಿದ್ಧಾರೂಢರನ್ನು ಕುಂಡ್ರಿಸಿ ಮೆರವಣಿಗೆ ಮಾಡಿಸಿದ್ರು ಅಂದ್ರೆ ಸಿದ್ಧಾರೂಢರ ಕೀರ್ತಿ ಎಷ್ಟೊಂದು ಅಪಾರವಾಗಿತ್ತು ಅಂತಿಲ್ಲಿ ನಾವು ತಿಳ್ಕೊಳ್ಳಬಹುದು. ಧಾರವಾಡದೊಳಗೆ ಒಬ್ಬ ವೈಷ್ಣವ ಬ್ರಾಹ್ಮಣ ಬಹಳ ಜ್ಞಾನಿ ಇದ್ದ. ಎಷ್ಟು ಜ್ಞಾನಿ ಇದ್ದೋ ಅಷ್ಟು ಅಹಂಕಾರನೂ ಇದ್ದ. ಅವ ವಿಚಾರ ಮಾಡ್ತಾನ, ಸಿದ್ಧಾರೂಢರನ್ನು ದೊಡ್ಡ ದೇವರನ್ನು ಮಾಡೋ ಕುಂಡ್ರಿಸಿದಾರು, ಇವರೊಳಗೆ ಎಂಥದ್ದು ಒಂದು ಶಕ್ತಿ ಐತಿ, ಇವರ ಬ್ರಹ್ಮ ದೃಷ್ಟಿ ಎಷ್ಟು ದೊಡ್ಡದೈತಿ ನೋಡ್ಯಾರ ನೋಡೋಣ ನಿಂದ್ರ, ಇವರು ಬ್ರಹ್ಮಜ್ಞಾನಿಗಳು ಬ್ರಹ್ಮಜ್ಞಾನಿಗಳು ಅಂತಾರ, ಇವ್ರು ಎಷ್ಟು ಬ್ರಹ್ಮನನ್ನು ತಿಳ್ಕೊಂಡಾರ ನೋಡೋಣ ಅಂಥೇಳಿ ಆ ವೈಷ್ಣವ ಬ್ರಾಹ್ಮಣ ಹುಬ್ಬಳ್ಳಿಗೆ ಬಂದ ಸಿದ್ಧಾರೂಢರ ಹಂತಕ್ಕೆ ಭೇಟಿಯಾದ. ಬರುವಾಗ ಏನು ಮಾಡಿದ್ದಂದ್ರೆ ನಾಲ್ಕನೇ ದುಡ್ಡನ್ನು ತನ್ನ ಮುಷ್ಟಿ ಒಳಗೆ ಇಟ್ಕೊಂಡಿದ್ದ. ಮುಷ್ಟಿ ಒಳಗೆ ಇಟ್ಕೊಂಡು ಸಣ್ಣ ಹುಡುಗರನ್ನು ಕೇಳ್ತಾರಲ್ಲ ಹಂಗೆ ಆ ಮುಷ್ಟಿ ಸಿದ್ಧಾರೂಢರ ಮುಂದೆ ಚಾಚಿ ಮುಷ್ಟಿ ಮಾಡಿ ಇದರೊಳಗೆ ಏನೈತಿ ಹೇಳು ಅಂತಂದವ ವೈಷ್ಣವ ಬ್ರಾಹ್ಮಣ ಸಿದ್ಧಾರೂಢರಿಗೆ. ಸಿದ್ಧಾರೂಢರು ಸರ್ವಾಂತರ್ಯಾಮಿಗಳು, ನಮ್ಮ ಮನುಷ್ಯನಾಗ ಏನೈತಿ ನಿಮ್ಮ ಮನುಷ್ಯನಾಗ ಏನೈತಿ ಎಲ್ಲ ಗೊತ್ತೈತೆ ಅವರಿಗೆ. ಅವ್ರು ಅವಾಗ ಭಾಳ ಏನೇ ಹೇಳಕ್ಕೆ ಹೋಗಲಿಲ್ಲ. ಓಹೋ, ಈ ಮುಷ್ಟಿ ಒಳಗೆ ಇದರೊಳಗೆ ಬ್ರಹ್ಮ ಐತಿ ಅಂದರು, ಬ್ರಹ್ಮ ಬ್ರಹ್ಮ ಐತಿ ಅಂದರು. ಏನು ಬ್ರಹ್ಮ ಅನ್ನುವಂತಹ ಶಬ್ದ ಆ ವೈಷ್ಣವ ಬ್ರಾಹ್ಮಣನ ಕಿವಿ ಮೇಲೆ ಬಿತ್ತು. ಒಂದು ಕ್ಷಣದೊಳಗೆ ಅವ ಬ್ರಹ್ಮಾನಂದದೊಳಗೆ ತೇಲಾಡಿದಂಗೆ ಆಗಿಬಿಡ್ತು. ಈ ಜಗತ್ತಿನ ಪರಿವಿಲ್ಲದಂಗೆ ಆಯ್ತು ನೋಡ್ರಿ. ಬ್ರಹ್ಮಾನಂದದ ಮಿಂಚನ್ನು ಚಕ್ನ ಅವ ಅನುಭವಿಸಿದಂಥ ಒಂದು ಆನಂದ ಸಿಕ್ಕಿಬಿಟ್ಟಿತು. ಒಂದು ಕ್ಷಣದೊಳಗೆ ಕೇವಲ ಸಿದ್ಧಾರೂಢರ ಬಾಯಿಂದ ಬಂದಂಥ ಬ್ರಹ್ಮ ಅನ್ನುವ ಶಬ್ದ ಅವನನ್ನು ಶೂನ್ಯತೆಯ ಕಡೆಗೆ ತಗೊಂಡು ಹೋಗಿಬಿಡ್ತು. ಅದರಿಂದ ಆ ಬ್ರಾಹ್ಮಣ ತನ್ನ ಮುಷ್ಟಿಯನ್ನು ಅವ್ರ ಮುಂದೆ ಬಿಚ್ಚಾಕನ ಆಗಲಿಲ್ಲ. ಎಷ್ಟು ಪ್ರಯತ್ನ ಮಾಡಿದರೂ ಸಹಿತ ತನ್ನ ಮುಟ್ಟಿಗೆ ತನಗೆ ಬಿಚ್ಚಾಕಾಗವಲ್ತು, ಅದನ್ನು ನೋಡೋಕ್ಕಾಗವಲ್ತು. ಬ್ರಹ್ಮವಿದೆ ಬ್ರಹ್ಮವಿದೆ ಎನ್ನುವಂಥ ಕಿವಿ ಮಾತು, ಆ ಮಾತು ಕಿವಿಗೆ ಅಪ್ಪಳಿಸಾಕತ್ತು. ಬ್ರಹ್ಮ ರಂಧ್ರ ಭೇದಿಸಿ ಒಳಗಿಳಿದು ಸುತ್ತಿ ಸುತ್ತಿ ಸುಳಿ ಸುಳಿದು ಹೃದಯ ಗೌಹರದಲ್ಲಿ ಪ್ರತಿಧ್ವನಿಸಿದಂಗೆ ಆ ಬ್ರಾಹ್ಮಣಗ ಆಗಕತ್ತು. ಆವಾಗ ಮತ್ತು ಹೊಳ್ಳೆವ ಹೆಂಗೆಂಗೋ ಗಾಡಿ ಹಿಡ್ಕೊಂಡು ಏನೋ ಮಾಡಿ ಹೊಳ್ಳಿ ಧಾರವಾಡಕ್ಕೆ ಬಂದು ತನ್ನ ಮನೆಯೊಳಗೆ ಕುಂತು ಒಂದು ತಾಸಾದರೂ ಸಹಿತ ಆ ಮುಷ್ಟಿಯನ್ನು ಬಿಚ್ಚಿದ್ದಿಲ್ಲ. ಆ ಬ್ರಹ್ಮ ಐತಿ ಅನ್ನುವಂತಹ ಶಬ್ದ ಕಿವಿ ಒಳಗಿಂದ ಗುಂಗು ಹಿಡ್ದಂಗಾಗಿದ್ದು ಹೋಗಿರ್ಕಿಲ್ಲ ಅಂತ ನೋಡ್ರಿ. ಮುಂದೆ ಎಷ್ಟೋ ಸಮಯದ ನಂತರ ಆ ಮುಷ್ಟಿಯನ್ನು ಬಿಚ್ಚತನ, ಆ 4 ಅಣೆ ಸಹಿತ ಬ್ರಹ್ಮ ಸ್ವರೂಪವಾಗಿ ನಾವು ಕಂಡಿತ್ತು ಅಂತ ಹೇಳ್ಕ್ಯಾರ. ಸಿದ್ಧಾರೂಢರ ಒಂದು ಅಗಾಧವಾದ ಶಕ್ತಿಯ ಬಗ್ಗೆ ಇಲ್ಲಿ ವಿವರಣೆ ಕೊಡ್ತಾರೆ. ಶಿವರಾತ್ರಿ ಜಾತ್ರೆ ನಡೆದಾಗ ಲಕ್ಷೋಪಲಕ್ಷ ಜನ ಕೂಡಿದಾರ. 200 ಗಂಟ್ಲೆ ದಾಸೋಹಗಳು ಬಂದವ. ಅಂಥ ಸಮಯದೊಳಗೆ ಮಠದ ದಾಸೋಹದೊಳಗೆ ಏನೂ ಇಲ್ಲಪ್ಪ ಅಂದ್ರೆ ಒಂದು 100 ಕ್ವಿಂಟಲ್ ಅಕ್ಕಿಯ ಅನ್ನ, ಅದಕ್ಕೆ ತಕ್ಕಂಗ ಸಾರು, ಇಷ್ಟೆಲ್ಲ ನಡೆದೈತಿ. ಆ ಸಮಯದೊಳಗೆ ಸಿರುಂದದ ಒಂದು ಮುದುಕಿ ಬಂದು, ಯಪ್ಪ ನನ್ನ ಹಂತಕ್ಕೆ 1 ರೂಪಾಯಿ ಐತಿ, ಈ 1 ರೂಪಾಯಿ ಖರ್ಚು ಮಾಡಿ ಇಡೀ ಜಾತ್ರೆ ಮಂದಿಗೆ ಪ್ರಸಾದ ಮುಟ್ಟೋ ಹಂಗೆ ವ್ಯವಸ್ಥೆ ಮಾಡಬೇಕು ಅಂತೇಳಿಕಾರ. ಯಾವಾಗ ಆ ಮುದುಕಿ ಕೇಳ್ತಾಳ, ಆವಾಗ ಸಿದ್ಧಾರೂಢರು ಇನ್ನೊಂದು ಮುದುಕಿ ಮಾರ್ಕೋತ ಕುಂತಿರುವಂಥ 10 ಕೊತ್ತಂಬರಿ ಶೂಡನ್ನು ರಾಚಪ್ಪನ ಕಡೆಯಿಂದ ತರಿಸಿ 10 ಸಾರಿನ ಕೊಳಗದೊಳಗೆ ಆ 10 ಕೊತ್ತಂಬರಿ ಶೂಡನ್ನು ಸಣ್ಣಾಗಿ ರುಬ್ಬಿ ಹಚ್ಚಿ ಆ ಸಾರಿನೊಳಗೆ ಹಾಕಕ್ಕೆ ಹಚ್ತಾರೆ. ಹೇಳ್ತಾರೆ ಏನಂದ್ರೆ, ನೋಡುವ, ಈ ಒಂದು ರೂಪಾಯಿಯಿಂದ ಕೊತ್ತಂಬರಿ ಬಂತು, ಆ ಒಂದು ಕೊತ್ತಂಬರಿ ಈ ಪ್ರಸಾದದೊಳಗೆ ಕೂಡಿತಿವ, ಎಲ್ಲರಿಗೂ ಮುಟ್ತಿದಂತ ಹೇಳಿ ಕಳಿಸಿದಂತಹ ಮಹಾ ತಪಸ್ವಿಗಳು ಸದ್ಗುರು ಸಿದ್ಧಾರೂಢರು. ಹಾಗಾಗಿ ಹುಬ್ಬಳ್ಳಿ ಮುಗ್ಧರಿಂದ ಹಿಡಿದ ರಾಜಕಾರಣ ಪಟುಗಳವರೆಗಿನೂ ಸಹಿತ ಜಗ್ಗಿತೆಲ್ಲರನು. ಅದರಂಗನ ಬಾಲಗಂಗಾಧರ ತಿಲಕರು ಕೂಡ ಸಿದ್ಧರ ದರ್ಶನ ಆಶೀರ್ವಾದ ಪಡೆದು ತಮ್ಮ ಸ್ವರಾಜ್ಯ ಚಳವಳಿಗೆ ಉತ್ತೇಜನ ಪಡೆದು ಹೋದಂತಹ ಒಂದು ರೋಮಾಂಚನಕಾರಿಯಾದಂಥ ಪ್ರಸಂಗ ಅಂತ ಹೇಳ್ತಾರೆ. ಕೆಂಪು ಮೋತಿಯವರ ವಜ್ರಮುಷ್ಟಿಯಲ್ಲಿ ಸಿಕ್ಕು ಉಸಿರುಗಟ್ಟಿ ಒದ್ದಾಡುವ ಮಾತೃಭೂಮಿಯ ಬಿಸಿ ಉಸಿರಿನಿಂದ ದೇಶದ ನಾಡಿ ನಾಡಿನಲ್ಲಿ ಬೆಂಕಿ ಭಗ್ಗನೆ ಹೊತ್ತಿಕೊಂಡಿತ್ತು. ಬಂಧನದಿಂದ ಮುಕ್ತಿ ಹೊಂದಲು ಉಗ್ರವಾದಂಥ ನಾನಾ ಬಗೆಯಾಗಿ ಹೋರಾಟ ನಡೆಯಿತು. ಬಾಲಗಂಗಾಧರ ತಿಲಕರು ಸೆರೆಮನೆಯಲ್ಲಿದ್ದಾಗ ಅವರ ಅಖಂಡ ಸಂಗಾತಿಯಾದ ಸದ್ಗ್ರಂಥ ಭಗವದ್ಗೀತೆ ಅಂತ ಹೇಳ್ತಾರೆ. ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರನ್ನು ಸೆರೆಮನೆಯೊಳಗೆ ಹಾಕಿದ್ರು. ಅವರು ಜಿಗುಪ್ಸೆಗೊಳ್ಳಲಿಲ್ಲ. ಏನು ಮಾಡಿದರು ಅಂತಂದ್ರೆ, ಭಗವದ್ಗೀತೆಯನ್ನು ತಮ್ಮ ಒಂದು ಪ್ರೇರಕವಾಗಿಟ್ಕೊಂಡು ಭಗವದ್ಗೀತೆಯನ್ನು ವಿಶೇಷವಾಗಿ ಅಧ್ಯಯನ ಮಾಡಿದರು. ದೇಶದ ಸ್ವಾತಂತ್ರ್ಯ ಕೆಲವೇ ಕೆಲವರ ಹೋರಾಟದಿಂದ ಸಿಗುವುದಿಲ್ಲ, ದೇಶವೇ ಹೊತ್ತಿ ಉರಿಯಬೇಕು. ಈ ಯಜ್ಞದಲ್ಲಿ ಪ್ರತಿಯೊಬ್ಬರ ಉಸಿರು ಸ್ವಾತಂತ್ರ್ಯವನ್ನು ಬಯಸಬೇಕು ಅಂದಾಗ ನಮಗೆ ಸ್ವಾತಂತ್ರ್ಯ ಸಿಕ್ಕೀತಂತೇಳಿ ವಿಚಾರ ಮಾಡಿದರು. ಭಗವದ್ಗೀತೆಯ ಕರ್ಮಯೋಗವನ್ನು ಹೆಚ್ಚು ಅಧ್ಯಯನ ಮಾಡಿ ದೇಶದ ಆ ಪರಿಸ್ಥಿತಿಗನುಸರಿಸಿ ಸಮಂಜಸವಾದಂತಹ ಒಂದು ಗೀತಾರಹಸ್ಯ ಅನ್ನುವಂತಹ ಗ್ರಂಥವನ್ನು ರಚನೆ ಮಾಡಿದರು. ಆದರೆ ಭಕ್ತಿ, ಜ್ಞಾನ, ಕರ್ಮಯೋಗಗಳಲ್ಲಿ ಬಲ್ಲಿದರಾದಂಥ ಒಬ್ಬ ಮಹಾತ್ಮರಿಂದ ಇದನ್ನು ನಾ ಮತ್ತೊಮ್ಮೆ ತಿಳಿಸ್ಕೋಬೇಕು ಅಂತೇಳಿ ಅವ್ರ ಮನಸ್ಸಿನಾಗ ಬಂದಿರ್ತೈತಿ. ಅದೇ ಸಮಯದೊಳಗೆ ಖಾನಾಪುರದ ಮರಾಠಿ ಶಾಲೆಯ ಒಬ್ಬ ಶಿಕ್ಷಕರು ಸಿದ್ಧಾರೂಢರ ಮಟ್ಟಕ್ಕೆ ಮೇಲಿನ ಮೇಲೆ ಬರ್ತಿರ್ತಾರೆ. ಒಂದು ದಿವಸ ಸಿದ್ಧಾರೂಢರ ಹಂತಕ್ಕೆ ಬಂದಾಗ ಅವ್ರೇನು ಮಾಡ್ತಾರಂದ್ರೆ, ಸಿದ್ಧಾರೂಢರಿಗೆ ಹೇಳ್ತಾರಪ್ಪ, ಬಾಲಗಂಗಾಧರ ತಿಲಕ ಅವರು ಗೀತಾರಹಸ್ಯ ಅನ್ನುವಂಥ ಪುಸ್ತಕವನ್ನು ಬರೆದಿದ್ದಾರೆ ಅಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಹೌದಪ್ಪ, ಜ್ಞಾನಪರವಾದದ್ದನ್ನು ಕರ್ಮಪರ ಐತಿ ಅಂತ ಹೇಳಿದಾರು ಅಂತ ಸಿದ್ಧಾರೂಢರು ಅಂದ್ಬಿಡ್ತಾರೆ. ಅಪ್ಪ, ಅದನ್ನು ತಾವು ಯಾವಾಗ ನೋಡಿದ್ರಿ ಅಂತ ಕೇಳಿದ ಆ ಮರಾಠಿ ಶಾಲೆಯ ಶಿಕ್ಷಕ. ಯಾವಾಗಲೂ ನೋಡಿದೆ ಮಾಸ್ತರ, ಅದು ಹೆಂಗೋ ಒಟ್ಟು ನನಗೆ ಕಂಡೈತಿ ಬಿಡಪ್ಪ ಅಂತಂದರು. ಮತ್ತೊಂದು ಮಾತು ಹೇಳ್ತಾರೆ, ಏ ಮಾಸ್ತರ, ಅವರಿಗೆ ಒಂದು ಪತ್ರ ಬರೀನಿ ಲೋಕಮಾನ್ಯ ತಿಲಕರಿಗೆ. ಏನಂದ್ರೆ, ಯಪ್ಪ ಏನು ಬರಿಬೇಕ್ರಿ ಅಂದ.
ನೀವು ಬರೆದಿರುವಂಥ ಗೀತಾ ರಹಸ್ಯ ಕರ್ಮಪರವಲ್ಲ ಜ್ಞಾನಪರ ಅಂತೇಳಿ ಬರೆದು ಬಿಡು ಅಂದ್ರು ಅವ್ರು. ಅಪ್ಪ, ಅಂಥ ದೊಡ್ಡ ಮುತ್ಸದ್ದಿ ವಿದ್ವಾಂಸರಿಗೆ ಬಡ ಮಾಸ್ತರ್ನಾದ ನಾ ಪತ್ರ ಬರಿಬೇಕನ ಅಂತಂದರು. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಪ್ರತಿಭೆ ಪಾಂಡಿತ್ಯಗಳಿಗೆ ಜ್ಞಾನಕ್ಕೆ ಬಡತನ ಸಿರಿತನಗಳಿಲ್ಲಪ್ಪ ಮಾಸ್ತರ. ಅವರು ಈ ಮಟ್ಟಕ್ಕೆ ಬರಾಕ ನಿನ್ನ ಪತ್ರ ಒಂದು ಕಾರಣ ಆಗ್ತೈತೆ ಅಷ್ಟ ಅಂತಂದ್ರು ಅವ್ರು. ತಿಲಕರ ಮಟ್ಟಕ್ಕೆ ಬರ್ತಾರ ಯಪ್ಪ ಅಂತಂದ. ನಿನ್ನ ಪತ್ರ ಮುಟ್ಟಿದ ಕೂಡಲೇ ಬರ್ತಾರೋ ಅಂತಂದ್ರು ಅವರು. ಆಮೇಲೆ ಯಪ್ಪ ಮತ್ತು ಏನು ಮಾಡೋದು ಅಂತ, ಏನಿಲ್ಲ, ನಾ ಹೇಳಿದಂಗೆ ಬರೀ ಅಷ್ಟ ಅಂತ ಹೇಳಿಕಾರ ಹೇಳಿಬಿಡ್ತಾರೆ. ಆವಾಗ ಸರಿ, ಏನು ಬರೀಲಿಯಪ್ಪ ಅಂತ ಮತ್ತೊಮ್ಮೆ ಕೇಳಿದರು. ಗೀತೆ ಜ್ಞಾನಪರ, ನೀವು ಕರ್ಮಪರ ಬರೆದಿದ್ದು ಸಮಂಜಸವಲ್ಲ ಅಂತ ಹೇಳ್ಕಾರ ಈ ಎರಡೇ ಸಾಲ ಬರೀ, ಹೆಚ್ಚಿಗೆ ಏನೂ ಬರಿಬೇಡ. ಮತ್ತೆ ಮತ್ತೆ ಅಂತ ಕೇಳ್ತಾನೆ, ಮತ್ತೇನೂ ಬರಿಬೇಡ. ಅಷ್ಟರಿಂದ ಅವ್ರು ಹೆಂಗೆ ಇಲ್ಲಿ ಬರ್ತಾರ್ರೀ ಅಪ್ಪ ಅಂತಂದ. ಮತ್ತೊಂದು ಹೇಳ್ತಾನೆ ಏನಂದ್ರೆ, ಪ್ರಶಂಸೆಯ ಸಾವಿರಾರು ಪತ್ರಗಳು ಅವ್ರಿಗೆ ಮುಟ್ಟುತ್ತಿರುವಾಗ ಈ ಪತ್ರ ತಿಪ್ಪಿಗೆ ಸೇರ್ತೈತೇನೋ ಅಂತ ನನಗೆ ಅನ್ಸಕತ್ತೈತಿಯಪ್ಪ ಅಂತಂದ ಮಾಸ್ತರ. ಸಿದ್ಧಾರೂಢರು ಹೇಳ್ತಾರೆ, ಹುಚ್ಚಪ್ಪ, ಹೊಗಳಿಕೆಯ ಸಾವಿರಾರು ಪತ್ರಗಳು ಸುರಿಮಳೆಯನ್ನು ಅಲ್ಲಿ ಹೊಯ್ತಿದ್ರೂ ಸಹಿತ ತೊಪ್ಪೆಯಾಗಿ ಆಸರಿಯಾಗಿ ಈ ಪತ್ರ ಕಂಡು ಇಲ್ಲಿಗೆ ಅವ್ರು ಬರ್ತಾರೋ ಅಂತ ಸಿದ್ಧಾರೂಢರು ಹೇಳಿಬಿಡ್ತಾರೆ. ಅಪ್ಪಣೆ ಅಂತ ಹೇಳಿಕಾರ ಸಿದ್ಧಾರೂಢರ ಮಾತಿಗೆ ಶಿರಸ ತಲೆಬಾಗಿ ಮಹಾತ್ಮರ ಲೀಲೆ ಯಾರಿಗೂ ತಿಳಿದಿಲ್ಲ ಅಂತ ಹೇಳಿ ತಿಳಿದ ಮತ್ತು ತಮ್ಮೂರಿಗೆ ಹೋಗಿ ಅಲ್ಲಿ ಏನು ಮಾಡ್ತಾನಂದ್ರೆ ಪತ್ರವನ್ನು ಬರೆದ ಪುಣೆಗೆ ಕಳಿಸ್ಬಿಡ್ತಾನೆ. ಆ ಪತ್ರವನ್ನು ನೋಡಿದಂಥ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರು ಪತ್ರ ಬರೀತಾರ ಹೊಳ್ಳಿ ಏನಂದ್ರೆ, ನಿಮ್ಮ ಪತ್ರ ಕಂಡು ಸಂತೋಷವಾಯಿತು, ಸಮಕ್ಷಮ ಚಿಂತನೆ ಮಾಡೋಣ, ಪುಣೆಗೆ ಬನ್ನಿರಿ ಅಂತ ಅವರು ಪತ್ರ ಹಾಕ್ತಾರೆ. ಆವಾಗ ಆ ಬಡ ಮಾಸ್ತರನ ಜಂಗಾಬಲ ಉಡಿಗೆ ಹೋದಂಗಾತು. ಈ ಪತ್ರವನ್ನು ಗುರು ಸಿದ್ಧರಿಗೆ ತೋರಿಸ್ಬೇಕು ಅಥವಾ ಬ್ಯಾಡೋ, ಹೋಗಿ ಬಾ ಅಂತ ಒಂದು ವೇಳೆ ನನಗೆ ಹೇಳಿಬಿಟ್ರಂದ್ರೆ ಏನು ಮಾಡೋದು, ಇದ್ದ ವಿಷಯ ಇದ್ದಂಗೆ ಬರೆದು ಬಿಡ್ಬೇಕಂತೇಳಿದ ಮತ್ತೊಂದು ಪತ್ರ ಬರೆದ ಏನಂದ್ರೆ, ನಾನು ಅಷ್ಟೊಂದು ಪಂಡಿತನಲ್ಲ, ಸಾಮಾನ್ಯ ಒಬ್ಬ ಶಿಕ್ಷಕ, ಹುಬ್ಬಳ್ಳಿಯಲ್ಲಿರುವಂಥ ಮಹಾತ್ಮ ಸಿದ್ಧಾರೂಢರು ಈ ವಿಷಯ ನನಗೆ ತಿಳಿಸಿದ್ದರು, ಆದ್ದರಿಂದ ಪತ್ರ ಬರದೆ ಕ್ಷಮೆ ಇರಲಿ ಅಂತ ಹೇಳ್ಕರ ಹೊಳ್ಳಿ ಪತ್ರ ಬರೆದ. ಆವಾಗ ತಿಳಕರಿಗೆ ಒಂದು ಆಸೆ ಹುಟ್ಟಿತು. ಏನಂತಂದ್ರೆ, ಹುಬ್ಬಳ್ಳಿಗೆ ಹೋಗಬೇಕು, ಅಲ್ಲಿರುವಂತಹ ಸಿದ್ಧಾರೂಢರ ದರ್ಶನವನ್ನು ಮಾಡ್ಕೊಳ್ಬೇಕಂಥೇಳಿ. ಸ್ವಲ್ಪ ದಿವಸದೊಳಗನ ಬೆಳಗಾವಿ ಒಳಗೆ ಒಂದು ಭಾಷಣ ಇತ್ತು, ಅಲ್ಲಿಂದ ಮುಗಿಸ್ಕೊಂಡ ಹುಬ್ಬಳ್ಳಿಗೆ ಬರಬೇಕಾಗಿತ್ತು.
ಹುಬ್ಬಳ್ಳಿ ಒಳಗೆ ನಗರಸಭೆ ಹದ್ದಿನೊಳಗೆ ತಿಲಕರ ಭಾಷಣಕ್ಕೆ ನಿಷೇಧ ಇತ್ತು. ಆವಾಗ ಪೊಲೀಸರ ಒಂದು ಸರ್ಪಗಾವಲಿನೊಳಗೆ ಅಭಿಮಾನಿಗಳೆಲ್ಲ ಏನು ಮಾಡ್ತಾರಂದ್ರೆ ಸಂಘಟಿತರಾಗಿ ಮುನ್ಸಿಪಾಲ್ಟಿ ಹದ್ದನ್ನು ಬಿಟ್ಟು ಇರುವಂಥ ಪಾಂಜರಪೋಳಿ ಸಭೆಯೊಳಗೆ ಅಲ್ಲಿ ಸಭೆ ಕರೀತಾರೆ. ಪಾಂಜರಪೋಳಿ ಒಳಗೆ ಮರಾಠ ಸಿಂಹದಂಗಿರುವಂಥ ತಿಲಕರ ಒಂದು ಸಭೆಗೆ ಅಧ್ಯಕ್ಷರಾಗುವಂಥ ಯೋಗ್ಯತೆ ಆಗಲಿ, ಧೈರ್ಯವಾಗಲಿ, ಸಾಹಸವಾಗಲಿ ಯಾರಲ್ಲಿ ಐತಂತೇಳಿ ಹುಡುಕ್ತಿದ್ರು. ಆವಾಗ ಕೆಲವು ಜನ ಹೇಳ್ತಾರೆ ಏನಂದ್ರೆ ಸಿದ್ಧಾರೂಢರನ್ನ ಇದಕ್ಕೆ ಯೋಗ್ಯರು ಅಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢರನ್ನು ಕರೆಯಾಕೆ ಬರ್ತಾರೆ. ಅತ್ಯಂತ ನಿರ್ಭೀತರಾಗಿ ಸರ್ವತಂತ್ರ ಸ್ವತಂತ್ರರು ವೇದಾಂತ ಕೇಸರಿಯೂ ಆದಂತಹ ಸಿದ್ಧಾರೂಢರು ಆ ಲೋಕಮಾನ್ಯ ಬಾಲಗಂಗಾಧರ ತಿಲಕರ ಒಂದು ಸಭೆಗೆ ಅಧ್ಯಕ್ಷರಾಗಲಿಕ್ಕೆ ವಿಶೇಷವಾಗಿ ಒಪ್ಪಿಗೆಯನ್ನು ನೀಡ್ತಾರೆ. ಆವಾಗ ದಿವಟೆಯವರ ಒಂದು ಟಾಂಗಾದಿಂದ ಇಳಿದಂಥ ಸಿದ್ಧಾರೂಢರನ್ನ ಲೋಕಮಾನ್ಯ ತಿಲಕರು ನೋಡಿ ಆನಂದ ಪಡ್ತಾರೆ. ಬೆಳಗುವ ದಿವ್ಯ ಮೂರ್ತಿಯನ್ನು ಕಂಡೇ ತಿಲಕರು ಶಿರಬಾಗಿದರು. ಎದ್ದು ಬಂದು ಪಾದಕ್ಕೆ ಹನಿಮಣಿದು ಕೈ ಹಿಡಿದು ಅಧ್ಯಕ್ಷ ಪೀಠದ ಮೇಲೆ ಅವರನ್ನು ಕುಳ್ಳಿರಿಸಿದರು ಅಂತ ಹೇಳ್ತಾರೆ. ಟಾಂಗ ಇಳಿದಷ್ಟ ತಡ ತಿಲಕರನ್ನ ಓಡಿ ಬಂದು ಸಿದ್ಧಾರೂಢರಿಗೆ ನಮಸ್ಕರಿಸಿ ಅವರ ಕೈ ಹಿಡಿದು ಅವರನ್ನು ಇದಕ್ಕೆ ಕರ್ಕೊಂಡು ಹೋಗಿ ಅಧ್ಯಕ್ಷ ಸ್ಥಾನದ ಮೇಲೆ ಕುಂಡಿಸ್ತಾರೆ. ತಿಲಕರು 2 ತಾಸು ಸ್ವರಾಜ್ಯವನ್ನು ಕುರಿತು ಭಾಷಣವನ್ನು ನೀಡ್ತಾರೆ. ಮುಂದೆ ಸಿದ್ಧಾರೂಢರು ಸಹಿತ ತಮ್ಮ ಶಾಂತ ಕಂಠದಿಂದ ಅಧ್ಯಕ್ಷೀಯ ಭಾಷಣವನ್ನು ಆ ಸಭೆಯಲ್ಲಿ ಮಾಡ್ತಾರೆ ನೋಡ್ರಿ. ನನ್ನ ಆತ್ಮಸ್ವರೂಪರೇ ಕೇಳಿರಿ. ಎಷ್ಟು ಚಂದ ಹೇಳ್ತಾರೆ ಸಿದ್ಧಾರೂಢರಂದ್ರೆ, ನನ್ನ ಆತ್ಮಸ್ವರೂಪರೇ ಕೇಳಿ, ಕಡಲಿನ ಪ್ರತಿಯೊಂದು ಅಲೆಯೋ ದಂಡೆಗೆ ಬಂದು ಅಪ್ಪಳಿಸಿ ಸ್ವಾತಂತ್ರ್ಯದ ಸವಿ ಸವಿಯಲೇಬೇಕು. ಇದು ಸೃಷ್ಟಿಯ ನಿಯಮ. ಹಾಗೆಯೇ ಸಣ್ಣವರು, ದೊಡ್ಡವರು, ಬಡವರು, ಬಲ್ಲಿದರು ಎಲ್ಲರೂ ಸ್ವಾತಂತ್ರ್ಯ ಬಯಸಬೇಕು. ಬಂಧನದ ನಾಡಿಗಳಲ್ಲಿ ಹರಿಯುವ ಮುಕ್ತಿ ನದಿಯ ಮೊರೆತ ತಮ್ಮ ಕಿವಿಗೆ ತಟ್ಟಬೇಕು. ಬಂಧನದಲ್ಲಿರಿಸಿದ ಬಂಗಾರದ ಮಾಯಾ ಪಂಜರದ ಸರಳುಗಳು ಕಿತ್ತೆಸೆದು ಹೋಗಬೇಕು. ಸ್ವಾತಂತ್ರ್ಯ ಮುಕ್ತಿ ನಮ್ಮ ಜನ್ಮಸಿದ್ಧ ಹಕ್ಕು. ಸ್ವಾತಂತ್ರ್ಯ ಮತ್ತು ಮುಕ್ತಿ ಇವೆರಡೂ ನಮ್ಮ ಜನ್ಮಸಿದ್ಧ ಹಕ್ಕು ಅಂಥೇಳಿಕಾರ ಸಿದ್ಧಾರೂಢರು ವಿಶೇಷವಾಗಿ ಭಾಷಣವನ್ನು ಮಾಡ್ತಾರೆ. ಆವಾಗ ಬ್ರಹ್ಮಾಂಡ ಭೇದಕ ಆ ಮಹಾವೀರನಾದಂಥ ಪ್ರತಿಯೊಬ್ಬರ ಹೃದಯದಲ್ಲಿ ಈ ಒಂದು ಭಾವ ಪ್ರತಿಧ್ವನಿಸಿದರೆ ಕೋಟಿ ಕೋಟಿ ಧ್ವನಿಗಳು ಜೊತೆಗೂಡಿ ಅದು ಸಾರ್ಥಕವಾಗುತ್ತದೆ, ಜೀವನವಾಗ್ತದೆ. ಸ್ವಾರ್ಥಕತೆಯ ಸೀಮೆಯಲ್ಲಿ ಅಡಗದಂಗೆ ನಾವೇನು ಮಾಡ್ಬೇಕಂದ್ರೆ ನಮ್ಮ ಭಾರತ ಮಾತೆಯನ್ನು ಮುಕ್ತಗೊಳಿಸಬೇಕು ಅಂತ ಹೇಳ್ಕಾರ ಹೇಳಿ ಮತ್ತೊಂದು ಹೇಳ್ತಾರೆ ಅವ್ರ ಮಾತೇನಂದ್ರೆ, ಶ್ರೀ ತಿಳಕರಾಗಲಿ ಗಾಂಧಿಯವರಾಗಲಿ ಇಂತಹ ಅನೇಕ ಮಹಾನ್ ಮಹಾನ್ ಪ್ರಮುಖರು ಈ ಒಂದು ಸ್ವಾತಂತ್ರ್ಯದ ಸಂಗ್ರಾಮದ ಮೇಲುಸ್ತುವಾರಿಯನ್ನು ನೋಡಕ್ಕೊಳಕತ್ತಾರ. ಒಬ್ಬರ ಇಂಥವ್ರು ಕೆಲವು ಜನ ಮಹಾತ್ಮರದಾರ ಅಂಥೇಳಿನ ಈ ಸ್ವಾತಂತ್ರ್ಯದ ಹೋರಾಟ ಇಷ್ಟೊಂದು ತೀವ್ರಗತಿಯಲ್ಲಿ ನಡೆದೈತಿ ಅಂತ ಹೇಳಿಕಾರ ವಿಶೇಷವಾದಂಥ ಉಪದೇಶವನ್ನು ಸಿದ್ಧಾರೂಢರು ಅಲ್ಲಿ ಮಾಡ್ತಾರೆ. ಸಿದ್ಧಾರೂಢರು ಮಾತಾಡೋದನ್ನು ನೋಡಿ ಜನಕ್ಕೆ ದಿಗ್ಭ್ರಾಂತಿಯಾಯಿತು. ಇದೇನು ವೇದಾಂತ ಭಾಷಣನೋ, ಏನು ಸ್ವಾತಂತ್ರ್ಯ ಸಂಗ್ರಾಮದ ಭಾಷಣ, ಎರಡೂ ಒಂದನ್ನೇ ಎರಡಾಗಿ ಭಾವಿಸಿದವು ಅಂತ ಹೇಳ್ಕಾರ ಎಲ್ಲರಿಗೂ ವಿಚಿತ್ರ ಆಗಕತ್ತೈತಿ. ಸಿದ್ಧಾರೂಢರ ಒಂದು ಮಾತಿನಿಂದ ಮಂತ್ರಮುಗ್ಧರಾಗಿ ಎಲ್ಲರೂ ಸಹಿತ ತಮ್ಮ ತಮ್ಮ ಹೃದಯದಲ್ಲಿ ಸ್ವಾತಂತ್ರ್ಯ ಮತ್ತು ಮುಕ್ತಿ ನಮ್ಮ ಜನ್ಮಸಿದ್ಧ ಹಕ್ಕು ಅಂತ ಹೇಳಿಕರೆ ಸಿದ್ಧಾರೂಢರು ಹೇಳಿದಂಥ ಮಾತು ಎಲ್ಲರ ಕಿವಿಯೊಳಗೂ ಮೊಳಗಾಕತ್ತೈತಿ. ತಿಲಕರಿಗೆ ಆ ಸಭೆಯಲ್ಲಿಯೇ ಉಪದೇಶ ದೊರಕಿತು. ಸ್ವಾತಂತ್ರ್ಯವೇ ನಮ್ಮ ಜನ್ಮಸಿದ್ಧ ಹಕ್ಕು ಎಂಬ ಸಿದ್ಧರ ಅಮೃತವಾಣಿ ಅವರ ಹೃದಯದಲ್ಲಿ ಅಚ್ಚೊತ್ತಿ ಬಿಟ್ಟಿತು. ಮತ್ತೆ ಮತ್ತೆ ಅದನ್ನೇ ಜಪಿಸಿದರು. ಹೃದಯ ಅದಾವುದೋ ಅನಿರ್ದಿಷ್ಟವಾದಂಥ ಆನಂದದಿಂದ ಕಂಪಿಸಿತು ಅಂತ ಹೇಳ್ತಾರೆ. ಅಲ್ಲಿಂದ ಸಿದ್ಧಾರೂಢರ ಜೊತೆಗೆ ಅವ್ರು ಏನು ಮಾಡ್ತಾರಂದ್ರೆ ಮಠಕ್ಕೆ ಬರ್ತಾರೆ. ಸಿದ್ಧಾರೂಢರ ಸಮಾಧಿ ಮಂದಿರದ ಕೆಳಗಿರುವಂತಹ ಒಂದು ಕೋಣೆಯಲ್ಲಿ ಸಿದ್ಧಾರೂಢರಿಗೆ ಮತ್ತು ಲೋಕಮಾನ್ಯ ತಿಲಕರಿಗೆ ಚರ್ಚೆ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತಾರೆ. ಆವಾಗ ಗೀತಾರಹಸ್ಯದ ಅನೇಕ ಸಂಶಯಗಳನ್ನು ಸಿದ್ಧಾರೂಢರಿಂದ ನಿವಾರಣೆ ಮಾಡಿಕೊಂಡಂಥ ಬಾಲಗಂಗಾಧರ ಲೋಕಮಾನ್ಯ ತಿಲಕರು ಸಿದ್ಧಾರೂಢರಿಗೆ ಶಿರಬಾಗತಾರೆ. ಸಿದ್ಧಾರೂಢರು ಹೇಳ್ತಾರೆ, ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಜ್ಞಾನಕ್ಕಿಂತನೂ ಸಹಿತ ಕರ್ಮ ವಿಶೇಷವಾಗಿ ಬೇಕಾಗೈತಿ. ಅದಕ್ಕಾಗಿ ಗೀತಾರಹಸ್ಯವನ್ನು ಕರ್ಮಪರ ಅಂತ ಹೇಳಿ ನೀವು ಬರೆದಿದ್ದು ಈಗಿನ ಮಟ್ಟಕ್ಕೆ ಒಳ್ಳೆಯದನ ಐತಿ, ಅದರಿಂದ ಒಳ್ಳೆಯದಾಗ್ತೈತಿ ಅಂತ ಸಿದ್ಧಾರೂಢರು ಹೇಳ್ತಾರೆ. ದೇಶದ ಗತಿಯನ್ನೇ ನಿಷ್ಕ್ರಿಯಗೊಳಿಸಿದ ಆ ಸಂದರ್ಭದಲ್ಲಿ ಜನತೆಯನ್ನು ಸಚೇತರನ್ನಾಗಿ ಮಾಡಲು ಕರ್ಮಪರವಾಗಿ ನೀವು ಅರ್ಥೈಸಿದ್ದು ಯೋಗ್ಯವೇ ಆಗಿದೆ ಎಂದು ಉತ್ತೇಜನ ನೀಡಿದರು. ಆ ಅಪೂರ್ವ ಬೋಧೆಯನ್ನು ಮೈತುಂಬ ಹೊತ್ತು ಸಿದ್ಧರಡಿಯಲ್ಲಿ ಭಕ್ತಿ ಗೌರವ ಪೂರ್ವಕ ಮಣಿದು ಧನ್ಯತಾಭಾವದಿಂದ ಸಮಾಧಿ ಮಂದಿರದಿಂದ ಹೊರಬಂದ ತಿಲಕರನ್ನು ಸಿದ್ಧರು ಮತ್ತೆ ಮತ್ತೆ ಆಶೀರ್ವದಿಸಿ ಬೀಳ್ಕೊಟ್ಟರು ಅಂತ ಹೇಳ್ಕಾರ ಈ ಒಂದು ಭಾಗದಲ್ಲಿ ಹೇಳ್ತಾರೆ. ಸಿದ್ಧಾರೂಢರ ಕೀರ್ತಿ ಅಪಾರವಾದದ್ದು. ಸಿದ್ಧಾರೂಢರು ಮಹಾಜ್ಞಾನಿಗಳು. ಅವರು ಎಂಥ ಜ್ಞಾನವನ್ನು ನೀಡಿದರು ಅಂದರೆ ಸ್ವಾತಂತ್ರ್ಯ ಮತ್ತು ಮುಕ್ತಿ ಇವೆರಡು. ಶರೀರಕ್ಕೆ ಸ್ವಾತಂತ್ರ್ಯ ಬೇಕು, ಆತ್ಮನಿಗೆ ಮುಕ್ತಿ ಬೇಕಂತ ಹೇಳಿ ಬೋಧಿಸಿದಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢರು. ಅಂಥವರ ಶ್ರೀಚರಣಕ್ಕೆ ಅನಂತ ಕೋಟಿ ನಮನಗಳು.